ಈಟಿವಿ ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ರಾಜ್ಯಕ್ಕೆ ಅಂತೂ ಬರ ಪರಿಹಾರ ಬಿಡುಗಡೆ. ಕೇಂದ್ರದಿಂದ ಮೂರು ಸಾವಿರದ ನಾಲ್ಕುನೂರ ಐವತ್ನಾಲ್ಕು ಕೋಟಿ ರೂಪಾಯಿ ರಿಲೀಸ್. ಕರ್ನಾಟಕದ ಕಾನೂನು ಹೋರಾಟಕ್ಕೆ ಸಂದ ಜಯ. ನಾವು ಕೇಳಿದ್ದು ಹದಿನೆಂಟು ಸಾವಿರ ಕೋಟಿ ಪರಿಹಾರ, ಕೊಟ್ಟಿರೋದು ಮೂರು ಸಾವಿರ ಕೋಟಿ ರು ಮಾತ್ರ. ಆನೆ ಹೊಟ್ಟೆಗೆ ಅರೆಕಾಸಿನ ಮಜ್ಜಿಗೆ ಎಂದ ಡಿಸಿಎಂ. ಇದು ಮಲತಾಯಿ ಧೋರಣೆ ಅಂದ್ರು ಕಂದಾಯ ಸಚಿವರು. ಕಾಂಗ್ರೆಸ್ ಸರ್ಕಾರದಿಂದ ಒಬಿಸಿ ಕೋಟಾದಲ್ಲಿ ಅಲ್ಪಸಂಖ್ಯಾತರಿಗೆ ಮೀಸಲಾತಿ ನೀಡುವ ಚಿಂತನೆ, ಹಿಂದುಳಿದ ವರ್ಗದವರಿಗೆ ಅನ್ಯಾಯ ಮಾಡುವ ಭಾವನೆ ಮೂಡಿದೆ: ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ. ಮುಸ್ಲಿಮರ ಮೀಸಲಾತಿ ಬಗ್ಗೆ ಮೋದಿಯಿಂದ ಸುಳ್ಳು ಪ್ರಚಾರ, ಇದು ಪ್ರಧಾನಿ ಹುದ್ದೆಗೆ ಭೂಷಣವಲ್ಲ. ಬಿಜೆಪಿ ವಿರುದ್ಧ ಚುನಾವಣಾ ಆಯೋಗಕ್ಕೆ ದೂರು ಕೊಡುತ್ತೇವೆ ಎಂದ ಸಿದ್ದರಾಮಯ್ಯ. ನಾಳೆಯಿಂದ ಎರಡು ದಿನ ಪ್ರಧಾನಿ ಮೋದಿ ರಾಜ್ಯ ಪ್ರವಾಸ. ಒಂದೇ ದಿನ ನಾಲ್ಕು ಕಡೆ ಚುನಾವಣಾ ಸಮಾವೇಶ. ಕುಂದಾನಗರಿ ಬೆಳಗಾವಿಯಲ್ಲಿ ಭರ್ಜರಿ ಸಿದ್ಧತೆ. ಅಮೇಠಿ, ರಾಯ್ಬರೇಲಿ ಕಾಂಗ್ರೆಸ್ ಅಭ್ಯರ್ಥಿಗಳ ಆಯ್ಕೆ ವಿಚಾರ. ರಾಹುಲ್, ಪ್ರಿಯಾಂಕಾ ಗಾಂಧಿ ಸ್ಪರ್ಧೆ ಇನ್ನೂ ಕುತೂಹಲ. ಕೆಲವು ದಿನ ಕಾಯಿರಿ ಎಂದ ಪಕ್ಷದ ಅಧ್ಯಕ್ಷ ಖರ್ಗೆ. ಮಣಿಪುರದಲ್ಲಿ ಭದ್ರತಾ ಪಡೆಗಳ ಕ್ಯಾಂಪ್ ಮೇಲೆ ದಾಳಿ. ಬಾಂಬ್ ಎಸೆದ ಶಂಕಿತ ಕುಕಿ ಸಶಸ್ತ್ರ ಗುಂಪು. ಇಬ್ಬರು ಸಿಆರ್ಪಿಎಫ್ ಯೋಧರು ಹುತಾತ್ಮ, ಮತ್ತಿಬ್ಬರಿಗೆ ಗಾಯ. ಹೆಲಿಕಾಪ್ಟರ್ನಲ್ಲಿ ಎಡವಿ ಬಿದ್ದ ಪಶ್ಚಿಮ ಬಂಗಾಳ ಸಿಎಂ, ಕಾಲು ಜಾರಿದ ಮಮತಾಗೆ ಸಣ್ಣಪುಟ್ಟ ಗಾಯ. ರಕ್ಷಣೆಗೆ ಧಾವಿಸಿದ ಭದ್ರತಾ ಸಿಬ್ಬಂದಿ. ರಾಯಚೂರಲ್ಲಿ ಕಿಚ್ಚ ಸುದೀಪ್ ಹನುಮ ದೇವಸ್ಥಾನದಲ್ಲಿ ಪತ್ನಿ ಸಮೇತ ವಿಶೇಷ ಪೂಜೆ. ನೆಚ್ಚಿನ ನಟನ ನೋಡಲು ಮುಗಿಬಿದ್ದ ಅಭಿಮಾನಿಗಳು. ಐಪಿಎಲ್ನಲ್ಲಿಂದು ಡಬಲ್ ಫೈಟ್. ಮೊದಲ ಪಂದ್ಯದಲ್ಲಿ ಮುಂಬೈ ವಿರುದ್ಧ ಬೃಹತ್ ಮೊತ್ತ ಕಲೆ ಹಾಕಿದ ದೆಹಲಿ. ಎರಡನೇ ಪಂದ್ಯದಲ್ಲಿ ರಾಜಸ್ಥಾನಕ್ಕೆ ಲಕ್ನೋ ಚಾಲೆಂಜ್. ಹೆಚ್ಚಿನ ಸುದ್ದಿಗಳಿಗಾಗಿ ಇಟಿವಿ ಭಾರತ್ ಡಾಟ್ ಕಾಮ್ಗೆ ಲಾಗಿನ್ ಆಗಿ.